ವೀಕ್ಷಕರೇ, ನೀವು ಯಾವುದಾದರೂ ಒಂದು ಸ್ತ್ರೀಯನ್ನು ಅಥವಾ ಪುರುಷನನ್ನು ವಶೀಕರಣವನ್ನು ಮಾಡ್ಕೋಬೇಕು, ಅಥವಾ ನೀವು ಜೀವನದಲ್ಲಿ ನೀವು ಇಷ್ಟಪಟ್ಟಂಥ ಹುಡುಗಿ ನಿಮ್ಮವರಾಗಬೇಕು, ಹುಡುಗ ನನ್ನವನಾಗಬೇಕು, ಅಥವಾ ನನ್ನ ಪತಿ ನನ್ನ ಮಾತು ಕೇಳ್ತಾ ಇಲ್ಲ, ನನ್ನ ಹೆಂಡತಿ ಯಾರಾದರೂ ಆಗಿರಲಿ, ಅವರು ನೀವು ಹೇಳ್ದಂಗೆ ಕೇಳಬೇಕು. ಹಾಗಿದ್ರೆ ಅದಕ್ಕೆ ಒಂದೇ ತಂತ್ರ, ಈ ವಶೀಕರಣದ ತಂತ್ರ. ವೀಕ್ಷಕರೇ, ಕೇವಲ ಈ ಒಂದು ವಶೀಕರಣದ ತಂತ್ರದಿಂದ ನಾವು ಯಾರನ್ನ ಬೇಕಾದರೂ ವೀಕ್ಷಕರೇ ನಾವು ಹೇಳ್ದಂಗೆ ನಾವು ಕೇಳ್ದಂಗೆ ಇರೋ ರೀತಿ ಮಾಡ್ಬೋದು. ಅದಕ್ಕೆ ಏನು ಮಾಡಬೇಕು ಇವತ್ತು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ, ಬಹಳ ಸೂಕ್ಷ್ಮವಾಗಿ ಕೇಳಿ. ವೀಕ್ಷಕರೇ, ನೀವು ಯಾರನ್ನಾದರೂ ವಶೀಕರಣವನ್ನು ಮಾಡ್ಕೋಬೇಕು ಅಂದರೆ ಕೇವಲ ಒಂದೇ ಒಂದು ಲವಂಗ ಸಾಕು. ಆ ಒಂದು ಲವಂಗ ಮತ್ತು ನಾನು ಹೇಳುವಂಥ ಈ ಒಂದು ಸಿದ್ಧಿ ಮಂತ್ರದಿಂದ ನೀವು ಕ್ಷಣಾರ್ಧದಲ್ಲೇ ಅವ್ರನ್ನ ವಶೀಕರಣವನ್ನು ಮಾಡ್ಕೋಬೋದು. ಹಾಗಿದ್ರೆ ಏನು ಮಾಡಬೇಕು? ಒಂದು ಪೇಪರ್ ತಗೊಳ್ಳಿ, ಶುದ್ಧವಾದಂಥ ಬಿಳಿ ಹಾಳೆ ತಗೊಳ್ಳಿ. ಆ ಬಿಳಿ ಹಾಳೆ ಮೇಲೆ ನಾನು ಹೇಳುವಂಥ ಈ ಮಂತ್ರವನ್ನು ಬರೀರಿ. ಓಂ ವಶಿ ವಶೀಕರಣಂ ಸ್ವಾಹ, ಓಂ ವಶಿ ವಶೀಕರಣಂ ಸ್ವಾಹ. ಅದಾದ ನಂತರ ಅದರ ಕೆಳಭಾಗದಲ್ಲಿ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅವರ ಹೆಸರು ಮತ್ತು ನಿಮ್ಮ ಹೆಸರನ್ನು ಬರೆದು ವೀಕ್ಷಕರೇ ಆ ಒಂದು ಲವಂಗವನ್ನು ತಗೋಬೇಕು. ಹೂ, ಅದಕ್ಕೆ ಲವಂಗಕ್ಕೆ ಹೂ ಇರಬೇಕು, ಸಂಪೂರ್ಣ ಹೂ ಇರುವಂಥ ಅದರ ತುದಿಯಲ್ಲಿ ಹೂ ಇರುವಂಥ ಲವಂಗವನ್ನು ತೆಗೆದು ಆ ಒಂದು ಪೇಪರಲ್ಲಿ ಅದನ್ನು ಸಂಪೂರ್ಣವಾಗಿ ಮಡಚಿ ನೀವು ಮಲಗುವಂಥ ದಿಂಬಿನ ಕೆಳಗಡೆ ಇಡಬೇಕು. ಅದಾದ ನಂತರ ಬೆಳಗಿನ ಜಾವ ಎದ್ದ ತಕ್ಷಣ ವೀಕ್ಷಕರೇ ಆ ಒಂದು ಲವಂಗವನ್ನು ಸಂಪೂರ್ಣವಾಗಿ ಪುಡಿ ಮಾಡಿ ನೀವು ಟೀಯಲ್ಲೋ ಅಥವಾ ಕಾಫಿಯಲ್ಲೋ ನೀರಲ್ಲೋ ನೀವು ಜ್ಯೂಸಲ್ಲೋ ಸಂಪೂರ್ಣವಾಗಿ ನೀವು ಸೇವನೆಯನ್ನು ಮಾಡಬೇಕು. ಸೇವನೆಯನ್ನು ಮಾಡಿ ವೀಕ್ಷಕರೇ ನೋಡಿ ನಿಮಗೆ ಮುಂದೆ ಯಾವ ರೀತಿಯಲ್ಲಿ ಅವ್ರ ಕಡೆಯಿಂದ ನಿಮಗೆ ರೆಸ್ಪಾನ್ಸ್ ಬರ್ತದೆ, ಯಾವ ಕಡೆಯಿಂದ ಅವರು ಆಕರ್ಷಣೆ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗ್ತದೆ. ಕ್ಷಣಾರ್ಧದಲ್ಲಿ ಅವರು ನಿಮಗೆ ವಶೀಕರಣ ಆಗ್ತಾರೆ. ಬಹಳ ಸುಲಭವಾದಂಥ ಒಂದು ವಶೀಕರಣದ ತಂತ್ರ ವೀಕ್ಷಕರೇ. ಆದರೆ ಮಾಡುವಾಗ ಸೂಕ್ಷ್ಮವಾಗಿ ಶ್ರದ್ಧೆ ನಿಷ್ಠೆಯಿಂದ ಮಾಡಬೇಕು, ಆವಾಗಲೇ ಇದು ತಂತ್ರಗಳು ಫಲ ಕೊಡೋದು ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.